ಧರಣಿ ಪಾಲನ ಸತಿಯೇ. ಹರುಷದೊಳಿರುತ್ತೀರಿ ಧರಣಿ ಪಾಲನ ಸತಿಯೇ, ಕರೆಯ ಹೋದರೆ ಕೆಚ್ಚಲಿನಲಿ ಮೆರೆವ ಪಾಲಿಲ್ಲದಿರಲು ಗೋಪಾಲಕನನ್ನು ಕರೆದಿಂದಳಾಗ ರೋಷದಲ್ಲಿಯೇ. ಹರ್ಷದೊಳಿರುತ್ತೀರೆ ಧರಣಿ ಪಾಲನ ಸತಿಯೇ, ಕರೆಯ ಹೋದರೆ ಕೆಚ್ಚಲಿನಲ್ಲಿ.
ಧರಣಿ ಪಾಲಕನ ಸತಿಯಾದ್ದರಿಂದ ಎಲ್ಲರ ಪ್ರೀತಿಗೂ ನಾನು ಪಾತ್ರದವನಾಗಿದ್ದೇನೆ. 56 ರಾಜ್ಯಗಳಲ್ಲಿ ನಮ್ಮ ಈ ಚೋಳ ರಾಜ್ಯವೂ ಒಂದಾಗಿದೆ. ಪಶುಪಾಲನೆಗೆ ಹೆಚ್ಚು ಪ್ರಾಶಸ್ತ್ಯವನ್ನು ಕೊಟ್ಟವರು ನಾವು. ಕರು ಹಾಕದ ಪಶುಗಳಿಲ್ಲ, ಬಂಜೆ ಅನ್ನುವ ಸ್ತ್ರೀಯರೊಬ್ಬರಿಲ್ಲ, ಫಲವತ್ತಾದ ಭೂಮಿ ನಮ್ಮದು. ಇತ್ತೀಚೆಗೆ ಒಬ್ಬರೊಂದು ಕಪಿಲ ಹಸುವನ್ನು ತಂದು ಕೊಟ್ಟಿದ್ದಾಳೆ. ಆ ಹಸು ಬಂದು ಸೇರಿದ ಮೇಲೆ ಏನು ನೆಮ್ಮದಿ, ಏನು ಸಂತೋಷ, ಕೊಡ ಕೊಡ ಹಾಲು ಕೊಡ್ತಾ ಇದೆ. ಆದ್ರೆ ಈಗ ದಾಸಿ ಬಂದು ಹೇಳ್ತಾ ಇದ್ದಾಳೆ, ಅಮ್ಮ ಅಮ್ಮ ಕಪಿಲ ಹಸು ಹಾಲೇ ಕೊಡುದಿಲ್ಲ ಅಂತ. ಯಾಕಿರ್ಬಹುದು? ಆ ಗೊತ್ತಾಯ್ತು, ಇದ್ದಾನೆ ಅವ ಗೋಪಾಲಕ, ಗುಡ್ಡಕ್ಕೆಲ್ಲ ಹಸುಗಳನ್ನ ಹತ್ತಿಕೊಂಡು ಹೋಗ್ತಾನೆ, ಹಾಲು ಕರೆದು ಕುಡಿತಾನ ಅಂತ. ಇಲ್ಲದ್ರೆ ಹಾಲು ಕರೆದು ಮಾರಾಟ ಮಾಡ್ತಾನೆ. ಅವನನ್ನೇ ಕರೆದು ವಿಚಾರಿಸುವುದು ಒಳ್ಳೇದಲ್ವಾ? ಗೋಪಾಲಕ, ಏ ಗೋಪಾಲಕ!
ಅಮ್ಮ, ನಾನು ಏ ಗೋಪಾಲಕ ಅಲ್ಲ, ಓ ಗೋಪಾಲಕ.
ಗೋಪಾಲಕ ನೀನೇ ಹೌದಲ್ಲ?
ಹೌದಮ್ಮ.
ಎಲ್ಲಿದ್ದೆ ನೀನು?
ನಾನು ಗೋವುಗಳನ್ನೆಲ್ಲ ಹಟ್ಟಿಯಲ್ಲಿ ಕಟ್ಟಿ ಮನೆಗೆ ಹೋಗುವ ಸಿದ್ಧತೆಯಲ್ಲಿ ಇದ್ದೇನೆ ಈಗ.
ಗೋವುಗಳೆಲ್ಲ ಇವೇನಾ?
ಎಲ್ಲವೂ ಇದೆ ಅಮ್ಮ.
ಏನಾಯ್ತು ಹೇಳು?
ಏನಾಗ್ಲಿಲ್ಲ ತಾಯಿ, ಎಲ್ಲಾ ಗೋವುಗಳು ಇದೆ ಹಟ್ಟಿಯಲ್ಲಿ.
ಗೋವುಗಳ ವಿಷಯ ಕೇಳಿದ್ದಲ್ಲ ನಾನು. ಏನಾಯ್ತು?
ಅದ್ದ ನಮ್ಮ ಗಂಡ ಹೆಂಡತಿಯರ ಜಗಳ. ಅದು ಈಗೆಲ್ಲ ಒಪ್ಪಂದ ಎಲ್ಲ ಆಗಿ ಈಗ ಸರಿ ಆಗಿದೆ ನಮ್ಮದೀಗ.
ಗಂಡ ಹೆಂಡಿರ ಜಗಳ ಉಂಡು ಮಲಗುವ ತನಕ ಆ ವಿಷಯ ನಾನು ಕೇಳಿದ್ದಲ್ಲ.
ಮತ್ತೆ ಯಾವುದು?
ಯಾಕೆ ಹೀಗಾಯ್ತು?
ಅದೇ ನಾನು ಯೋಚನೆ ಮಾಡುದು, ಯಾಕೆ ಹೀಗೆ ಆಯ್ತು?
ಗೊತ್ತಾಗ್ಲಿಲ್ಲ ನಿನಗೆ? ಗೋವುಗಳನ್ನು ಹತ್ತಿಕೊಂಡು ಹೋಗ್ತಿಲ್ಲ ಗುಡ್ಡಕ್ಕೆ.
ಆಕಳ ಕೊಡದಿಪ್ಪು ಏಕೆ?
ಏಕೆ ಕ್ಷೀರವನು ತಾನೇ ಕುಡಿಯುವುದೇ ಪ್ರೇಮದಲ್ಲಿ ಕಾಕಾರದಿಂದ ತಪ್ಪದೆ ಬೇಡು ಬೇಗ.
ಏಕೆ? ಹೇಳು ಬೇಗ.
ಅವಿವೇಕಿ ನೀನೇ ಸೇವಿಪೆಯ.
ಯಾಕೆ ಹೇಗಾಯ್ತು ಹೇಳು.
ಅಮ್ಮ, ನೀವು ಹಾಗೆ ಹೇಳಿದ್ರೆ ನಾನು ಹೇಗೆ ಉತ್ತರ ಹೇಳಬೇಕು? ನೇರ ವಿಷಯ ಹೇಳಿದ್ರೆ ಗೊತ್ತಾಗ್ಬೋದು.
ವಿಷಯ ಗೊತ್ತಾಗ್ಲಿಲ್ಲ ನನಗೆ.
ಇಲ್ಲಮ್ಮ.
ಗೋಪಾಲಕ, ಇತ್ತೀಚೆಗೆ ಒಬ್ಬಳೊಂದು ಕಪಿಲ ಹಸುವನ್ನು ತಂದುಕೊಟ್ಟ ವಿಷಯ ನಿನಗೆ ಗೊತ್ತಿದೆಯಲ್ಲ?
ಇವ ಅದು ಕೊಡ ಕೊಡ ಹಾಲು ಕೊಡುವ ದಾನ ತಾಯಿ.
ಆ ಹಸುವನ್ನು ಸೇರಿದ ಮೇಲೆ ಏನು ನೆಮ್ಮದಿ, ಏನು ಸಂತೋಷ.
ಹಾ, ಹೌದು, ಯಾಕ?
ಎಲ್ಲರೂ ಹಾಲು ಕುಡಿದು ಸುಖದಿಂದ ಜೀವನ ಕಳೀತಾ ಇದ್ದಾರೆ.
ಹೌದಮ್ಮ.
ಆದ್ರೆ ದಾಸಿ ಒಂದು ಹೇಳ್ತಾ ಇದ್ದಾಳೆ, ಅಮ್ಮ ಅಮ್ಮ, ಕಪಿಲ ಹಸು ಹಾಲೇ ಕೊಡುವುದಿಲ್ಲ ಅಂತ.
ಏನಂತೆ? ಹಾಲೆ ಕೊಡುದಿಲ್ವಾ?
ಕೊಡುದಿಲ್ಲಂತೆ.
ಏನೋ ಕೆಚ್ಚಲ ರೋಗ ಮತ್ತೆ ಹೇಗೆ?
ಏಯ್, ಕೆಚ್ಚಲ ರೋಗ ಬಂದಕ್ಕೆ ಮೊನ್ನೆ ಔಷಧಿ ಮಾಡಿ ಗುಣ ಆದ್ದು.
ಈಗ ಪುನಃ ಪ್ರಾರಂಭ ಆಯ್ತಾ ಏನೋ?
ಹ್ಮ್ ಹ್ಮ್ ಇಲ್ಲ.
ಮತ್ತೆ
ಏನೋ ನಿನ್ನದು ಮೋಸ ಇರಬೇಕು.
ನನ್ನದು ಏನಮ್ಮ ಮೋಸ? ನಾನು ಏನು ಮಾಡ್ತೇನೆ?
ಸುಳ್ಳು ಸುಳ್ಳು ಹೇಳಬೇಡ.
ಸುಳ್ಳಲ್ಲ.
ಹಾಲು ಕರೆದು ಕುಡಿತೀಯಾ ಅಂತ?
ನಾನು ಹಾಲು ಕುಡಿ
ಇಲ್ವಾ?
ಇಲ್ಲ, ಅಲ್ಲ, ಹಾಲು ನಾನು ಕುಡಿಲಿಕ್ಕೆ ಉಂಟಾ?
ಇಲ್ಲ, ಹಾಲು ಕರೆದು ಮಾರಾಟ ಮಾಡ್ತೀಯಾ ಅಂತ?
ನಾನು ಯಾಕೆ ಅಂತ ವ್ಯವಹಾರ ಕೇಳಿಬೇಕು, ಮಾರಾಟ ಮಾಡ್ಲಿಕ್ಕೆ?
ಹೌದು, ಇಲ್ವಾ?
ಇಲ್ಲ, ನಾನೆಲ್ಲ
ಬಿಸಿ ತಾಗದೆ ಬೆಣ್ಣೆ ಕರಗುದಿಲ್ಲ.
ಹೇಳಬೇಕ,
ಅಯ್ಯೋ
ಹೇಳಬೇಕ.
ಅಯ್ಯೋ
ನುಡಿವೀಗ ಎನಲು
ಹೇಗಬೇಕಾ?
ನಡುಗುತ್ತ ನಡುಗುತ್ತ ಬೇಡಿದ ಅವ
ಅವ್ವ
ಏನು ಅವನಿಗೆ?
ಕುಡಿದವನಲ್ಲನ ಕ್ಷೀರ,
ಕ್ಷೀರ
ಸುಳ್ಳು ಸುಳ್ಳು ಹೇಳ್ಬೇಡ,
ಕುಡಿದವನಲ್ಲನ ಕ್ಷೀರ.
ಕುಡಿದವನಲ್ಲ ನಾನು,
ನಾನು ಕುಡಿಯಲಿಲ್ಲ,
ಸುಳ್ಳು ಹೇಳ್ಬೇಡ.
ನಾನು ಕುಡಿಲಿಲ್ಲ.
ನಾನು ಈ ದಿನ ಕುಡಿಯಲಿಲ್ಲ.
ನಾನು ಈ ದಿನ ಮತ್ತೆ ಯಾವಾಗಲೂ ಕುಡಿತೇನೆ ನಾನು.
ಕುಡಿದವನಲ್ಲನ ಕ್ಷೀರ ದೃಢವನರಿಯಲೆಂದು ಕೊಡಮಣೆ ಗೋಪನು, ದೃಢವನರಿಯೆಂದು
ಏನು
ಅರಿಯೇ
ಕೊಡಮಣೆ ಗೋಪನು. ಕೊಡದೆ ಹೋದರದೇ ರೋಜದಲ್ಲಿ ನುಡಿವೆ ನುಡಿವೆ.
ನಿನಗೆ ಸಲಿಗೆ ಕೊಟ್ಟು ಹೆಚ್ಚಾಯ್ತು ನಿನಗೆ. ಏನ ಏನು ಗಂಟಲು ನೋವ?
ಅಮ್ಮ, ಎಂತಹ ಅಪರಾಧವನ್ನು ನನ್ನ ಮೇಲೆ ಹೊರಿಸ್ತಾ ಇದ್ದೀರಿ ತಾಯಿ.
ಹ್ಮ್
ಅದೆಷ್ಟೋ ಸಮಯದಿಂದ ಈ ಅರಮನೆಯಲ್ಲಿ ಆಳಾಗಿ ದುಡಿತಾ ಇದ್ದವನು ನಾನು.
ಹೌದು.
ನಿಷ್ಠಾವಂತ ಸೇವಕ ಎಂಬುದಾಗಿ ತಾವೇ ನನ್ನನ್ನು ಕರೆದವರಲ್ವೇ?
ನಿನ್ನ ನಿಷ್ಠೆಗೆ ಮಣ್ಣು ಹಾಕಿತ್ತು ಪಾಪಿ ಮಗನೇ.
ಈಗ ನೀವು ನನ್ನನ್ನು ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸ್ತೀರಾ?
ಹಾಲು ಕರೆದು ಕುಡಿತೀಯಾ ಅಂತ.
ಯಾರಮ್ಮ?
ಇಲ್ಲದೆ ಹಾಲು
ನಾನು ಹಾಲು ಕುಡಿಯುವುದು ದನದ ಹಾಲು.
ಮತ್ತೆ ಕುಡ್ದಿದ್ದಿ, ಸುಳ್ಳು ಹೇಳ್ಬೇಡ.
ಅಮ್ಮ, ದನದ ಹಾಲು ಬಿಡಿ, ನಾನು ನನ್ನ ಹೆತ್ತ ಅಮ್ಮನ ಹಾಲೇ ಕುಡಿಲಿಲ್ಲ.
ಹೌದೇನಾ?
ಹೌದಮ್ಮ.
ನಿನ್ನ ಹೆತ್ತಮ್ಮನ ಹಾಲು ಯಾಕೆ ನೀನು ಕುಡಿಲಿಲ್ಲ?
ಅದು ನನ್ನ ಅಮ್ಮ ನನ್ನನ್ನು ಪಟಕ್ಕ ಹೆತ್ತರು ಕೊಟಕ್ಕ ಮೇಲೆ ಹೋಗ್ತಿದ್ರು ತಾಯಿ.
ಮತ್ತೆ ನೀನು ಹೇಗೆ ಇಷ್ಟು ಬೆಳೆದು ದೊಡ್ಡವನಾದ್ದು?
ಅದು ಊರವರ ಹಾಲು ಕುಡಿದಮ್ಮ.
ಅಂತ ಊರಲ್ಲಿ ನಿನಗೆ ಹಾಲು ಕೊಟ್ಟೇನಾ?
ಅಮ್ಮ, ಅನಾಥನಾಗಿ ಬಿದ್ದಿರುವ ನನಗೆ ಊರವರೆಲ್ಲ ಹಾಲು ಉಣಿಸಿ ಸಾಕಿ ಸಲಹಿದ್ರು ತಾಯಿ.
ಹೌದಾ?
ಆ ಬಳಿಕ ನೀವು ಹೇಳಿದ್ದೇನು?
ಮಾರಾಟ ಮಾಡ್ತೀಯ?
ಮಾರಾಟ. ನಾನು ದನದ ಹಾಲು.
ನೀನೇ
ಅಮ್ಮ, ಹಾಲಿನ ಬಣ್ಣ ಯಾವುದು ಅಂತಲೇ ನನಗೆ ಗೊತ್ತಿಲ್ಲ ತಾಯಿ.
ಹೌದಾ?
ಹೌದು.
ಪಾಪ, ಹಾಲಿನ ಬಣ್ಣ ಕಪ್ಪಾಗಿದೆ.
ಓ ಹೌದಮ್ಮ, ಈಗ ಗೊತ್ತಾಯ್ತು, ಹಾಲಿನ ಬಣ್ಣ ಕಪ್ಪು. ಅಲ್ಲಮ್ಮ, ಅಲ್ಲ, ಹಾಲಿನ ಬಣ್ಣ ಬಿಳಿ.
ಗೊತ್ತುಂಟಲ್ಲ ನಿನಗೆ?
ಗೊತ್ತುಂಟು. ಅಬ್ಬ, ಹೊಡಿಬೇಡಿ, ಸತ್ಯ ಹೇಳ್ತೇನೆ. ಹಾಲು ಏನಾಯ್ತು ಗೊತ್ತಿಲ್ಲ, ನಾನು ಮಾರಾಟ ಮಾಡಿಲ್ಲ, ನನ್ನದೇನು ಅಪರಾಧ ಇಲ್ಲ ತಾಯಿ.
ನೀನು ಜಾಣನ ಹೌದು, ನೀನು ಜಾಣನ ಹೌದು. ಬೆಣ್ಣೆಯನ್ನು ಕೂದಲಂತ ನಯವಾಗಿ ನೀನು ಮಾತನಾಡ್ತೀಯಲ್ಲ. ಹಾಲಿನ ಬಣ್ಣ ಕಪ್ಪಂತ ಹೇಳು ಒಪ್ಪಿಕೊಳ್ತೀಯಲ್ಲ.
ಬಿಳಿ ಬಿಳಿ ಬಿಳಿ.
ಹಾಲಿನ ಬಣ್ಣ ಬಿಳಿಯಾಗಿದೆ.
ಹೌದು.
ಹಾಗಿದ್ರೆ ನೀನ್ ನಿಷ್ಠಾವಂತ ಅಂತ ನಾನು ತಿಳಿದುಕೊಂಡೆ ತಪ್ಪಾಗಿ ಹೋಯ್ತು. ಆ ಹಸು ಎಲ್ಲಿ ಹೋಗ್ತದೆ, ಅದು ಎಲ್ಲಿ ಮೇಯ್ತದೆ, ಇದನ್ನು ನೋಡುತ್ತಾ ತಾಳ್ಮೆ ನಿನಗಿಲ್ವೇನೋ? ನಿನಗೆ ತಿಂಗಳು ತಿಂಗಳು ಕೊಡುವ ಸಂಭಾವನೆ ಸಮೇತ ನಾನು ಹೆಚ್ಚು ಮಾಡ್ತಾ ಇದ್ದೇನೆ.
ಹೌದಾ?
ಏನು ಕಡಿಮೆ ಮಾಡಲಿಲ್ಲ ಇವರಿಗೆ, ಮತ್ತೆ ಗುಟ್ಟಿನಲ್ಲಿ ಬೇರೆ ಕೊಡ್ತೇನೆ ನಾನು.
ಹಾ ಹಾ, ಹೌದಾ?
ಹೌದು ನೋಡು, ಆ ಹಸು ಎಲ್ಲಿ ಹೋಗ್ತದೆ, ಅದು ಎಲ್ಲಿ ಮೇಯ್ತದೆ, ಅದನ್ನು ಚೆನ್ನಾಗಿ ನೋಡಿಕೊಂಡು ಬಾರದೇ ಇದ್ರೆ ನಿನಗೆ
ಅಯ್ಯಪ್ಪ ಅಯ್ಯಪ್ಪ ಅಯ್ಯಪ್ಪ.
ತಾಳಲಾರದೆ ವೇದನೆಯ,
ಏನು ವೇದನೆ,
ತಾಳಲಾರದೆ ವೇದನೆಯ,
ತಾಳಲಾರೆ ವೇದನೆ.
ಗೋಪಾಲ ಮನದಲ್ಲಿ ಮರುಗಿ ಮರುಗಿ ಈ ವೆಂಕಟಶೈಲದಲ್ಲಿ ಕಾದು ಎಚ್ಚರದಿಂದ ಧೇನುವನು
ಎಚ್ಚರದಿಂದ
ತಾಳಲಾರದೆ ವೇದನೆಯ
ಏನು ವೇದನೆ?
ಗೋಪಾಲ ಆ ಆ ಆ ಗೋಪಾಲ ಮರುಗಿ. ಗೋಪಾಲ, ಏ ಗೋಪಾಲ.
ನಾನು ಏ ಗೋಪಾಲ ಅಲ್ಲ, ಓ ಗೋಪಾಲ.
ಏನಾಯ್ತು?
ಏ? ಏನಾಯ್ತು? ಅಮ್ಮನವರು ಕತ್ತೆಗೆ ಹೊಡೆದಾಗ ನನಗೆ ಬಾರಿಸ್ತಾ ಇದ್ರೆ ಇವರ ಮೇಲೆ ಕುಳಿತು ನೋಡಿದ್ದೆ, ಏನಾಯ್ತು ಅಂತ ಕೇಳ್ತಾರೆ. ನೀವು ನೋಡಿಲ್ಲ ಸ್ವಾಮಿ ಹೊಡೆದದ್ದು?
ಅದೆಂತ ಅದು ಗೊತ್ತಿಲ್ಲ.
ಮತ್ತೆ ನಿಮಗೆ ಎಂತದ್ದು ಗೊತ್ತಾಗುದು? ಸುಮ್ಮನೆ ಕುಳಿತು ನೋಡಿದ್ದೆಯಾ?
ಹಾ.